Sir, ಈಗ ನಿನ್ನೆ ದಸರಾ ಮೀಟಿಂಗ್ ಅಲ್ಲಿ ಸರ್ GTDevegowda ರು Siddaramaiah ಅವರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋರು ಎಲ್ಲರೂ ಹಂಗಾದ್ರೆ ಜೈಲ್ಗೆ ಹೋಗೋ ಅಗತ್ಯತೆ ಇಲ್ಲ ಈಗೆಲ್ಲ ಹೇಳಿದ್ದಾರೆ ಸರ್. ನಿಮ್ಗೆ ಏನ್ ಅನ್ನಿಸುತ್ತೆ ಸರ್?
ಸರ್, ಕಳ್ಳರು ಕಳ್ಳರು ಒಂದಾಗೋದು ಸಹಜ ಪ್ರಕ್ರಿಯೆ ಸರ್. ಹಾಗೆ GTDevegowda ರು ಕೂಡ ಅವ್ರದ್ದು ಇಲ್ಲ 50-50 ಅನುಪಾತದಲ್ಲಿ ಅವ್ರ ಪಾತ್ರನೂ ಇರೋದ್ರಿಂದ ಈಗಲೇ ಅವರೆಲ್ಲ ಒಂದಾಗ್ತಾ ಇದ್ದಾರೆ. ನನಗೆ ಈಗಾಗಲೇ ಮಾಹಿತಿ ಬಂದಿದೆ, 50-50 ಅನುಪಾತದಲ್ಲಿ ಯಾರನ್ನು ಅಕ್ರಮ ನಿವೇಶನ ಪಡೆದಾರೆ ಅವರೆಲ್ಲರೂ ಕೂಡ ಒಂದು ಕೂಟವನ್ನು ರಚಿಸಿಕೊಂಡು ಸೊ ನನ್ನ ವಿರುದ್ಧ ಹೋರಾಟ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ನಿರತರಾಗಿದ್ದಾರೆ. ಸೊ ಅದರ ಭಾಗವಾಗಿ ನಿನ್ನೆ GTDevegowda ರು Siddaramaiah ಅವ್ರ ಪರ ಮಾತಾಡಿದ್ದಾರೆ. ಈಗ ಈ ವಿಚಾರ ಕಳೆದ 3 ತಿಂಗಳಿಂದ ಕೂಡ ಮಾಧ್ಯಮ ಮುಂದೆ ಚರ್ಚೆ ಆಗ್ತಾ ಇರೋದು. ಆಗಿಂದ ಏನೋ ಮಾತಾಡಿದ GTDevegowda ರು ನಿನ್ನೆ ಇದ್ದಕ್ಕಿದ್ದಾಗೆ ಅದು ದಸರಾದಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಈ ವಿಚಾರನ ಮಾತಾಡ್ತಾರೆ ಅಂದರೆ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು
ಸರ್, ಹೋರಾಟಗಾರರ ಹತ್ತಿಕ್ಕುವಂತ ಕೆಲಸ ಆಗುತ್ತಾ ಸರ್ ಇದು?
ಸರ್. ಸರ್, ಈಗ ಮೂಡ ಹಗರಣದಲ್ಲಿ GTDevegowda ರ ಪಾತ್ರ ಏನು ಸರ್?
ಇವೆಲ್ಲ ಈಗ ಹೋರಾಟಗಾರರಿಗೆ ಹತ್ತಿಕ್ಕುವಂತ ಕೆಲಸ ಆ ತರದೆಲ್ಲ ಆಗುತ್ತಾ ಈ ತರದ ಹೇಳಿಕೆಗಳು?
ಸರ್. ಖಂಡಿತವಾಗ್ಲೂ ಸರ್, ನಾನು ಅದೇ ಹೇಳೋದಲ್ಲ, ಆ ಒಂದು ಹಿನ್ನೆಲೆಯಲ್ಲೇ 50-50 ಅನುಪಾತದಲ್ಲಿ ಪಡೆದ ನಿವೇಶನ ಪಡೆತಕ್ಕಂಥ ಎಲ್ಲರೂ ಕೂಡ ಒಂದು ಕೂಟವನ್ನು ರಚನೆ ಮಾಡಿಕೊಂಡು ಹಲವಾರು ರೀತಿಯ ಸಂಚು ರೂಪಿಸ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ
ಅಲ್ಲ ಸರ್, ಈಗ GTDevegowda ರ ಪಾತ್ರ ಏನು ಸರ್?
ಸರ್. GTDevegowda ರು ಅಷ್ಟಲ್ಲ, ಈ ಭಾಗದ ಏನು ಜನಪ್ರತಿನಿಧಿಗಳಿದ್ದಾರೆ ಅವರೆಲ್ಲರೂ ಕೂಡ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಇದರಲ್ಲಿ ಆರೋಪಿಗಳಾಗ್ತಾರೆ
ಅಲ್ಲ, ನೇರ ಭಾಗಿ ಇದೆಯಾ ಅಂತ.
ಸರ್. ನೇರವಾಗಿ ಯಾರ ಇದು ಕೂಡ ಆಗಲ್ಲ ಸರ್. ಈಗ ಏಕೆ Siddaramaiah ಅವರು ಅವ್ರ ಮಾಮೇದನ ಮೂಲಕ ಈ ಮತ್ತು ಅವ್ರ ಶ್ರೀಮತಿ ಮೂಲಕ ಈ ಅಕ್ರಮಗಳು ಮಾಡಿದ್ದಾರೆ, ಅದೇ ರೀತಿ ಕೂಡ ಅವ್ರ ಸಂಬಂಧಿಕರು, ಅವ್ರ ಪರಿಚಯಸ್ಥರು, ಅವ್ರ ಸ್ನೇಹಿತರು ಇವರೆಲ್ಲ ಮುಖಾಂತರ ಮಾಡಿದ್ದಾರೆ. ಸೊ ಯಾರ ಮುಖಾಂತರ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತೆಲ್ಲರೂ ಕೂಡ ತನಿಖೆ ನಂತರ ಗೊತ್ತಾಗಲಿದೆ
ಸರ್.
Thank you.
ಈಗ ನನ್ನ ಇಡಿಗೆ ಎಷ್ಟು ಪುಟಗಳ ದೂರು ಕೊಟ್ಟಿರಿ ಸರ್ ತಾವೇನಾದ್ರು?
ಸರ್. 500 ಪುಟಗಿಂತ ಹೆಚ್ಚಿನ ದಾಖಲೆಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಆ ದಾಖಲೆಗಳು ಯಾವುದಕ್ಕೆ ಸಂಬಂಧಪಟ್ಟು ಕೂಡ ಹೇಳಿದ್ದೀನಿ. ಹೆಚ್ಚಿನ ದಾಖಲೆ ಕನ್ನಡದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಅವರು ಮಾಹಿತಿಯನ್ನು ಪಡ್ಕೊಂಡು ಅದನ್ನೆಲ್ಲ ಕೂಡ ಬರ್ಕೊಂಡಿದ್ದಾರೆ. ಯಾವ ದಾಖಲೆ ಅದಕ್ಕೆ ಸಂಬಂಧಪಟ್ಟ ಬರ್ಕೊಂಡು ಅದೆಲ್ಲ ಮಾಡಿ ಆ ತನಿಖೆಯನ್ನು ಮುಂದುವರಿಸ್ತಾರೆ.
ED FIR ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಸರ್ ತಮಗೇನಾದರೂ?
ಇಲ್ಲ ಸರ್, ನಾನು ಕೇಳಿದ್ರೆ ಅದು ಏನು ECIR ಅಂತ ಮಾಡಿದ್ದಾರೆ, ಅದು ಈ ಥರ FIR ರೂಪದಲ್ಲಿ ನಾವು ಯಾರಿಗೂ ಕೊಡಲ್ಲ, ಅದು ನಮ್ಮ ತನಿಖೆಗೆ ಸಂಬಂಧಪಟ್ಟಿದೆ ಅಂತೇಳಿ ಅವ್ರು ಹೇಳಿದ್ದಾರೆ.
ಹೌದಾ? ಇಲ್ಲಿ ನವೀನ್ ಬೋಸ್ ಅಂದ್ರೆ ಯಾರು ಸರ್ ಅವರು?
ಸರ್, HC Mahadevappa ಅವ್ರ ಸೋದರ ಮಗ ಅಂತ ಮಾಹಿತಿ ಇದೆ sir.
Thank you sir.
Thank you. Thank you.